Karnataka ದಲ್ಲಿ ಏನು ಮಠಮಾನ್ಯಗಳು ನಡೆಸ್ತಾ ಇವೆಲ್ಲ ಅಥವಾ ಕನ್ನಡಿಗರು ನಡೆಸ್ತಾ ಇರಲ್ಲ, ಮುಂದೊಂದು ದಿನ ಅವೆಲ್ಲ ಮುಚ್ಚೋ ಸ್ಥಿತಿ ಬರ್ತವೆ. ಕಾಂಗ್ರೆಸ್ ಆಗಿರ್ಬೋದು, ದಳ ಆಗಿರ್ಬೋದು, BJP ಆಗಿರ್ಬೋದು, ಇವೆಲ್ಲ ದೆಹಲಿಯ ಆಡಳಿತ ವ್ಯವಸ್ಥೆಗೆ ಒಳಪಟ್ಟಿದೆ. ಸ್ವತಂತ್ರವಾಗಿ ಹೇಳುವಂಥ ಸ್ಥಿತಿಲಿ ಇವ್ರು ಯಾರೂ ಇಲ್ಲ. ಅಲ್ಲೇ ಇವ್ರೇನೋ ಮಾಡಕ್ಕೆ ಹೋದ್ರೆ ಅಲ್ಲಿಂದ ಸ್ವಿಚ್ ಆನ್ ಆದ್ರೆ ಇಲ್ಲಿ ಆಫ್ ಆಯ್ತದೆ.
ಹ್ಮ್.
ಅವನೇ ಟೆಂಡ್ರು ಬೇರೆ ಬೇರೆ ಹೆಸರಿನಲ್ಲಿ.
ಹೌದು.
ಇವತ್ತು ಜನಸಾಮಾನ್ಯರಾಗಿರುವಂಥ ಕಲಾವಿದರಿಗೆ ಸಿಗಬೇಕಾದ ಸ್ಥಾನಮಾನ ಇಲ್ಲ. ಆಮೇಲೆ ನಮ್ಮ ಸಂಸ್ಕೃತಿ ಬೆಳೆಸೋ ನಿಟ್ಟಿನಲ್ಲಿ ಉತ್ಸವ ಆಯ್ತಾ ವಿನ ಅನುಷ್ಠಾನ ಇಲ್ಲ. ನಾನು ಮಾಡೋ ಎಲ್ಲ ಕಾರ್ಯಕ್ರಮಗಳಿಗೆ ಮತ್ತು ನಮ್ಮ ಚಟುವಟಿಕೆಗೆ ನಿರಂತರವಾದಂಥ ಬೆಂಬಲ, ಮಾರ್ಗದರ್ಶನ ಮಾಡಿದ್ದಾರೆ.
ಹ್ಮ್.
ಅದು ಅವರ ದೊಡ್ಡ ಗುಣ. ಯಾಕೆಂದರೆ ಯಾವತ್ತೂ ಇವತ್ತೂ ಬಹುಶಃ ಬಾಲಣ್ಣ ಅನ್ನೋ ಪದನ್ನ ಮೊದಲು ಹುಟ್ಟಾಕ್ತವ್ರೆ ಅವರು. ವಿ ಸೋಮಣ್ಣ ಪ್ರತಿಷ್ಠಾನ ಒಂದು ಸಂಸ್ಥೆಯನ್ನು ಆರಂಭ ಮಾಡಿದ್ರು.
ಹ್ಮ್. ಹೌದು.
ಶ್ರೀಮತಿ ಶೈಲಜಾ ಸೋಮಣ್ಣವರು ಅದರ ಅಧ್ಯಕ್ಷರು. ಸರ್ಕಾರ karnataka ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತದೆ.
ಹೌದು.
ಸಾಹಿತ್ಯ ಕ್ಷೇತ್ರಕ್ಕೆ 5 ಜನ ಕೊಡ್ತೀರಾ, ಸಂಗೀತಕ್ಕೆ 10 ಜನ ಕೊಡ್ತೀರಾ, ವೈದ್ಯಕೀಯ ಕ್ಷೇತ್ರದಲ್ಲಿ 5 ಜನ ಕೊಡ್ತೀರಾ, ಬೇರೆ ಬೇರೆ ಕ್ಷೇತ್ರದಲ್ಲಿ.
ಹ್ಮ್.
ಆದರೆ ಕನ್ನಡ, ಕನ್ನಡಿಗ, karnataka ಕ್ಕೆ ಹೋರಾಟ ಮಾಡಿದಂಥ ಯಾರನ್ನೋ ಒಬ್ಬರು ಕೊಟ್ಟಿದ್ದಾರೆ ನೀವು? ಯಾಕೆ ಮೂರು ಪಕ್ಷಗಳು karnataka ದ ಬಗ್ಗೆ, ಕನ್ನಡಿಗರ ಬಗ್ಗೆ, ನೆಲ ಜಲದ ಬಗ್ಗೆ ಒಂದೇ ಏಕಧ್ವನಿ ಮಾಡ್ತಾ ಇಲ್ಲ? ಹೊಡೆ ಒಂದನ್ನು ಹಾಕೊಂಡು ಹೊಡಿ ಅಂತಾರೆ ನಮ್ಮಪ್ಪಗೆ. ನಮ್ಮಪ್ಪ ಹೊಡೆಯಂಗಿಲ್ಲ, ನೀನು ಹೊಡಿತಾ ಇಲ್ವೋ ನಾನು ಹೊಡಿತೀನಿ. ನಮ್ಮಪ್ಪನ ಮುಂದೆನೇ ಹೊಡೆದ್ರು.
ಓಕೆ.
ಹೊಡೆದ್ರು. ಆಯ್ತು, ಇನ್ನೊಂದ್ಸತಿ ಇದು ಮಾಡಬೇಡ ಹೇಳೋ ನಿನ್ನ ಮಗನಿಗೆ, ಯಾವ ನಾಳೆ ಕಾಯಿ ಕಾಲು ಬರೆದ್ಬಿಡ್ತೀನಿ ನನಗೆ. ಇವತ್ತು ಭಾಷಾಲ್ಪಸಂಖ್ಯಾತರ ಹೆಸರಿನಲ್ಲಿ ಶಿಕ್ಷಣ ಸಂಸ್ಥೆಗಳು ನಡೆಸ್ತಾ ಇದ್ದಾರೆ. ಅವ್ರ್ಯಾರು ಕನ್ನಡನ
ಕನ್ನಡವನ್ನ ಬಳಸಿದ್ರೆ ಎಷ್ಟೋ ಕಡೆ ಹಾ.
ಕನ್ನಡ ಅಲ್ಲ, ಅವರು ಕನ್ನಡವನ್ನು ಕಲಿಸ್ತಾ ಇಲ್ಲ. ಇವತ್ತು ಭಾಷಾ ಅಲ್ಪಸಂಖ್ಯಾತರ ಹೆಸರಿನಲ್ಲಿ ಮೊದಲು ಅವರೆಲ್ಲ ಕನ್ನಡಿಗರಾಗಿದ್ದರು. ಅಲ್ಪಸಂಖ್ಯಾತರು ಮತ್ತು ಒಂದು ವರ್ಗ ಇತ್ತಷ್ಟೇ. ಈಗ ಭಾಷಾ ಅಲ್ಪಸಂಖ್ಯಾತರು, ನಮ್ಮ ಮಾತೃಭಾಷೆ ತೆಲುಗು, ನಮ್ಮ ಭಾಷಾ ಅಲ್ಪಸಂಖ್ಯಾತ ಸ್ಥಾನಮಾನ, ನಮ್ಮ ಭಾಷೆ ತಮಿಳು, ಇವರು ಅವರೆಲ್ಲ ಕನ್ನಡಿಗರಿಂದ ಬೇರ್ಪಟ್ಬಿಡ್ತು.
ಹ್ಮ್. ಹ್ಮ್.
ಇದನ್ನು ಪ್ರಶ್ನಿಸಿ karnataka ದಲ್ಲಿ ಇಷ್ಟು ಹಿಂಗೆ ಅನ್ಯಾಯ ಆಗ್ತದೆ, ಕನ್ನಡಿಗರು ನಡೆಸೋ ಇನ್ಸ್ಟಿಟ್ಯೂಷನ್ ಮುಚ್ಚೋ ಅಂತ ಸ್ಥಿತಿ ಬರ್ತದೆ ಅಂತೇಳಿ ಹಿಂದಿನ ಗದಗಿನ ಜಗದ್ಗುರು ಡಾಕ್ಟರ್ ತೋಟದ ಸಿದ್ಧಲಿಂಗ ಮಹಾಸ್ವಾಮಿಗಳು, ನಮ್ಮ ಆದಿಚುಂಚನಗಿರಿಯ ಡಾಕ್ಟರ್ ಬಾಲಗಂಗಾಧರ ಮಹಾಸ್ವಾಮಿಗಳು ಕೋರ್ಟ್ಗೆ ಹೋದರು.
ಓಕೆ. ಓಕೆ.
ಕನ್ನಡಿಗರ ಭಾಷಾ ಅಲ್ಪಸಂಖ್ಯಾತರು ಮಾಡೋದು ಸರಿ ಇಲ್ಲ, karnataka ದಲ್ಲಿ ಯಾರೇ ಆಗಿರಲಿ ಅವ್ರು ಕನ್ನಡಿಗರೇ, ಅಲ್ಪಸಂಖ್ಯಾತರದ್ದು ಒಂದು ಇದೆ, ಆದರೆ ಇಲ್ಲಿ ಭಾಷಾ ಅಲ್ಪಸಂಖ್ಯಾತರು ತರಬಾರ್ದು ಅಂತೇಳಿ ಕೋರ್ಟ್ಗೆ ಹೋದರು.
ಹ್ಮ್.
ಆದರೆ ಈ ಶಿಕ್ಷಣ ಸಂಸ್ಥೆಗಳೆಲ್ಲ ಒಂದಾಗಿ ಇವರ ಕಿಮ್ಮತ್, ಇವರ ಧ್ವನಿಗೆ ಧ್ವನಿಗೂಡಿಸ್ಲಿಲ್ಲ, ಹೋಯ್ತು. ಇವತ್ತು ಅವರೆಲ್ಲ ಮೆರಿತಾರೆ, ಕನ್ನಡಿಗರು ನಡೆಸುವಂಥ ಸಂಸ್ಥೆಗಳು ಮುಚ್ಚೋ ಸ್ಥಿತಿ ಬರ್ತದೆ. ಇವತ್ತು karnataka ದಲ್ಲಿ ಏನು ಮಠಮಾನ್ಯಗಳು ನಡೆಸ್ತಾ ಇವೆಲ್ಲ ಅಥವಾ ಕನ್ನಡಿಗರು ನಡೆಸ್ತಾ ಇರಲ್ಲ, ಮುಂದೊಂದು ದಿನ ಅವರೆಲ್ಲ ಮುಚ್ಚೋ ಸ್ಥಿತಿ ಬರ್ತವೆ.
ಖಂಡಿತ ಸರ್.
ಯಾಕೆಂದರೆ ಇವತ್ತು ಅನೇಕ ಮಠಾಧಿಪತಿಗಳು ಇತ್ತೀಚೆಗೆ ನಾನು ಮಾತಾಡಿದ್ರು. ಅವತ್ತು ಗದಗಿನ ತೋಟದ ಸಿದ್ಧಲಿಂಗ ಸ್ವಾಮಿಗಳು, ಬಾಲಂಗ ಸ್ವಾಮಿಗಳು ಅವತ್ತು ನಾವೆಲ್ಲ ಕೈ ಜೋಡಿಸ್ಬೇಕಾಗಿತ್ತು. ಅವರು ದೂರದೃಷ್ಟಿಯಿಂದ ಮಾಡಿದ್ರು. ಆದರೆ ನಾವ್ಯಾರು ಇವತ್ತು ನಮ್ಮ ಕೈ ಜೋಡಿಸ್ಲಿಲ್ಲ. ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಇವತ್ತು ನೇಮಕಾತಿಗಳಲ್ಲಿ ಎಲ್ಲರಿಗೂ ಭಾಷಾ ಅಲ್ಪಸಂಖ್ಯಾತರಿಗೆ ಏನು ಸ್ಥಾನಮಾನ ಸಿಗ್ತದೋ ಭಾಷಾ ಅಲ್ಪಸಂಖ್ಯಾತರಿಗೆ ಸಿಗ್ತದೆ. ಆದರೆ ಕನ್ನಡಿಗರೇ ನಡೆಸೋ ಸಂಸ್ಥೆಗಳಿಗೆ ಏನೂ ಸಿಗ್ತಾ ಇಲ್ಲ.
ಏನು ಸಿಗ್ತಾ ಇಲ್ಲ.
ಇವತ್ತು ಅವರು ದೂರದೃಷ್ಟಿಯಿಂದ ಮಾಡಿದಂಥ ಧ್ವನಿ ಅವತ್ತು ಕನ್ನಡಿಗ ಶಿಕ್ಷಣ ಸಂಸ್ಥೆಗಳು ನಡೆಸ್ತಿದ್ದವರು ಧ್ವನಿಗೂಡಿಸಿದ್ರೆ ಇವತ್ತು ಈ ಕನ್ನಡ ಕನ್ನಡಿಗರು ನಡೆಸೋ ಸಂಸ್ಥೆಗಳು ಉಳ್ಕೋತಿದ್ದವು. ಇವತ್ತೆಲ್ಲ ಮುಚ್ಚುತ್ತಾ ಇದ್ದಾರೆ. ಇವತ್ತು ಆಂಧ್ರದಿಂದ ಬಂದವರು, ಮಹಾರಾಷ್ಟ್ರದಿಂದ ಬಂದವರು, ಉತ್ತರ ಭಾರತದಿಂದ ಬಂದಂಥವ್ರು, ತಮಿಳುನಾಡಿಂದ ಬಂದಂಥವ್ರು ಭಾಷೆ ಅಲ್ಪಸಂಖ್ಯಾತರ ಹೆಸರಿನ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳು ಮಾಡ್ತಾ ಇದ್ದಾರೆ.
ಹೌದು,
ಕನ್ನಡಿಗರು ನಡೆಸೋ ಸಂಸ್ಥೆಗಳನ್ನು ಮುಚ್ಚೋಗ್ತದೆ. ಕನ್ನಡಿಗರು ನಡೆಸೋದು ಕೆಲವು ಈಗ KLE college ಅಂತವು, ಬಾಪೂಜಿ ಅಂತವು ಮತ್ತು ಇಂಥವು ಬಿಟ್ಟರೆ ಹಿಂದೆಲ್ಲ ಸಾಮಾನ್ಯ ಕನ್ನಡಿಗರೇ ನಡೆಸ್ತಾ ಇರೋದು. ಅವ್ರಿಗೆ ಅವರು ಗುದ್ದಾಡುವಂಥ ಸ್ಥಿತಿಲಿ ಇಲ್ಲ ಇವತ್ತು.
ಇಲ್ಲ.
ಇವತ್ತು ಪಾಲ್ಗನ ಸ್ವಾಮಿಗಳು ಮತ್ತು ಗದಗಿನ ತೋಂಟದ ಸಿದ್ಧಲಿಂಗ ಸ್ವಾಮಿಗಳು ಇವತ್ತು ಸ್ಮರಣೆ ಆಯ್ತಾವ್ರು. ಇವತ್ತು ಅವತ್ತು ಇವರೆಲ್ಲ ಬೆಂಬಲಿಸಿದ್ರೆ ಇವರು ಈ ಸ್ಥಿತಿ ಬರ್ತಿರ್ಲಿಲ್ಲ.
ಹೌದು ಹೌದು ಸರ್. ಸರ್, ಒಬ್ಬ ಹೋರಾಟಗಾರರಾಗಿ ತಾವು ಇವತ್ತಿನ ಕನ್ನಡಕ್ಕೆ ಸರ್ಕಾರಗಳು ಕೊಡ್ತಾ ಇರ್ತಕ್ಕಂಥ ಒಂದಿಷ್ಟು ಸಪೋರ್ಟ್ ಅಂತಾನೆ ಹೇಳೋಣ. ಒಂದ್ ರೀತಿ ಸರ್ಕಾರಗಳೇ ಒಂದ್ ರೀತಿ ತುಳಿತಾ ಇಲ್ವಾ? ಅದು ಎಲ್ಲ ಒಂದ್ ಕಡೆ ಹೋರಾಟಗಾರರಾಗಿ ತಮ್ಮ ಒಂದು ಇಷ್ಟು ವರ್ಷದ ಕನ್ನಡ ನಾಡು ನುಡಿ ಜಲ ಭಾಷೆ ಪ್ರತಿಯೊಂದು ವಿಚಾರದಲ್ಲೂ ತಮ್ಮ ಹೋರಾಟ ನಿರಂತರವಾಗಿ ಕನ್ನಡ ಕನ್ನಡಿಗರಿಗೋಸ್ಕರ ಮಾಡ್ಕೊಂಡ್ ಬಂದಿರತಕ್ಕಂಥ ತಮ್ಮಂತ ಪ್ರಾಮಾಣಿಕ ಹೋರಾಟಗಾರರಿಗೆ ಸರ್ಕಾರದ ನಿಲುವುಗಳ ಬಗ್ಗೆ ಏನ್ ಅಭಿಪ್ರಾಯ ಬರುತ್ತೆ ಸರ್?
karnataka ಸರ್ಕಾರ ಆದೇಶಗಳೆಲ್ಲ ಬರೀ ಮೇಜಿನ ಮೇಲೆ ಇದೆ, ಅನುಷ್ಠಾನ ಇಲ್ಲ.
ಹೌದು ಸರ್. ಇಲ್ಲ.
ಶಿಕ್ಷಣದಲ್ಲಿ ಅನುಷ್ಠಾನ ಇಲ್ಲ, ಆಡಳಿತದಲ್ಲಿ ಅನುಷ್ಠಾನ ಇಲ್ಲ. ಮತ್ತು ನಮ್ಮ ಸಂಸ್ಕೃತಿ ಇಲಾಖೆ ಇದೆ, ಅದು ಒಂದು ಗುಂಪಿನ ವ್ಯವಸ್ಥೆಯಲ್ಲಿದೆ.
ಹೌದು
ಅವನೇ ಟೆಂಡ್ರು ಬೇರೆ ಬೇರೆ ಹೆಸರಿನಲ್ಲಿ.
ಹೌದು.
ಇವತ್ತು ಜನಸಾಮಾನ್ಯರಾಗಿರುವಂಥ ಕಲಾವಿದರಿಗೆ ಸಿಗುವಂಥ ಸ್ಥಾನಮಾನ ಇಲ್ಲ. ಆಮೇಲೆ ನಮ್ಮ ಸಂಸ್ಕೃತಿ ಬೆಳೆಸೋ ನಿಟ್ಟಿನಲ್ಲಿ ಉತ್ಸವ ಆಯ್ತಾ ವಿನ ಅನುಷ್ಠಾನ ಇಲ್ಲ. ಪರಂಪರೆ ಇದೆ, ಅನುಷ್ಠಾನ ಇಲ್ಲ. ಸಂಘಟನೆ ಇದೆ, ಇದು ದೊಡ್ಡದಾದಂಥ ವ್ಯವಸ್ಥೆ ಇದೆ, ಆದರೆ ಸಂಘಟನೆ ಇಲ್ಲ. ಸರ್ಕಾರ ಬರೀ ಮೂಗಿಗೆ ತುಟಿಗೆ ತುಪ್ಪ ಸರ್ಸಂಥ ಕೆಲಸ ಮಾತ್ರ ಮಾಡ್ತಾ ಇದೆ ಮತ್ತು ಇಚ್ಛಾಶಕ್ತಿ ಇದೆ.
ತುಪ್ಪ ಸಾವಿರ ಅಂತ ಕೆಲಸ.
ಇವರೆಲ್ಲ ಕಾಂಗ್ರೆಸ್ ಆಗಿರ್ಬೋದು, ದಳ ಆಗಿರ್ಬೋದು, BJP ಆಗಿರ್ಬೋದು, ಇವೆಲ್ಲ ದೆಹಲಿಯ ಆಡಳಿತ ವ್ಯವಸ್ಥೆಗೆ ಒಳಪಟ್ಟಿದೆ. ಸ್ವತಂತ್ರವಾಗಿ ಹೇಳುವಂಥ ಸ್ಥಿತಿಲಿ ಇವ್ರು ಯಾರೂ ಇಲ್ಲ. ಅಲ್ಲೇ ಇವರೇನೋ ಮಾಡೋಕೆ ಹೋದ್ರೆ ಅಲ್ಲಿಂದ ಸ್ವಿಚ್ ಆನ್ ಆಗಿದ್ರೆ ಇಲ್ಲಿ ಆಫ್ ಆಯ್ತದೆ.
ಹೌದು ಸರ್, ಖಂಡಿತ ಸರ್.
ಇವತ್ತು ಕರ್ನಾಟಕದ ಬಗ್ಗೆ ಬದ್ಧತೆ ಇಲ್ಲದಂಥ ರಾಜಕಾರಣಿಗಳು,
ಭಾಷೆ ಬಗ್ಗೆ ಇಲ್ಲ.
ಸ್ವಾತಂತ್ರ್ಯ ಚಳವಳಿ ನಂತರ ಏಕೀ karnataka ಆದಾಗಿಂದ ಇಲ್ಲಿಯವರೆಗೂ ಬಂದಂಥ ಎಲ್ಲ ಸರ್ಕಾರಗಳು ಕೇವಲ ಅನುಷ್ಠಾನದ ಮಾತ್ರ ನೀವಿನ ಅನುಷ್ಠಾನಗೊಳಿಸಿಲ್ಲ. ನಾವು ಅನುಷ್ಠಾನ ಮಾಡ್ತೀವಿ, ಕನ್ನಡಿಗರ ಬಗ್ಗೆ ಹಿಂಗೆ ಮಾಡ್ತೀವಿ ಹೆಂಗೆ ಮಾಡ್ತೀವಿ, ಕೇವಲ ಅದು ತೋರಿಕೆಗೆ ಮಾತ್ರ.
ಹೌದು, ಪತ್ರಿಕೆಯಲ್ಲಿ ಅಷ್ಟೇ.
ನೀವು ಸರ್ಕಾರ karnataka ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತದೆ.
ಹೌದು.
ಸಾಹಿತ್ಯ ಕ್ಷೇತ್ರಕ್ಕೆ 5 ಜನ ಕೊಡ್ತೀರಾ, ಸಂಗೀತಕ್ಕೆ 10 ಜನ ಕೊಡ್ತೀರಾ, ವೈದ್ಯಕೀಯ ಕ್ಷೇತ್ರದಲ್ಲಿ 5 ಜನ ಕೊಡ್ತೀರಾ, ಬೇರೆ ಬೇರೆ ಕ್ಷೇತ್ರದಲ್ಲಿ. ಆದರೆ ಕನ್ನಡ ಕನ್ನಡಿಗ karnataka ಕ್ಕೆ ಹೋರಾಟ ಮಾಡಿದಂಥ ಯಾರನ್ನ ಒಬ್ಬರು ಕೊಟ್ಟಿದ್ದಾರೆ ನೀವು?
ಏನ್ ಸರ್ ಅವ್ರ ಉದ್ದೇಶ? ಯಾಕೆ ಸರ್ ಹಂಗೆ ತರ ಧೋರಣೆ?
ಈಗ ವೈದ್ಯಕೀಯ ಕ್ಷೇತ್ರಕ್ಕೆ ಕೆಲವರು ಕೊಟ್ಟಿದ್ದೀರಾ, ಅವ್ರೇನು ಪುಕ್ಸಟ್ಟೆ ಕೊಡ್ತಾವ್ರ?
ಹಾ, ಇಲ್ಲ ಇಲ್ಲ,
ಸೇವೆ ಮಾಡ್ತಾ ಇದ್ದೀರಾ? ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ ಕಟ್ಕೊಂಡು ಹಾಸ್ಪಿಟ್ಲ್ ಕಟ್ಕೊಂಡು ಜನರು ಸುಲಿಗೆ ಮಾಡ್ತಾ ಇದ್ದೀರಾ.
ಹೌದು, ಖಂಡಿತ.
ಸಾಹಿತಿಗಳು ಕೊಡ್ತಾ ಇದ್ದೀರಾ, 5 ಜನಕ್ಕೆ ಸಾಹಿತಿಗಳು ಕೊಡ್ತಿದ್ದೀರಾ, ಅವ್ರು ಯಾವತ್ತೂ ಬೀದಿಗೆ ಬಂದಿಲ್ಲ, ಅದೊಂದು ಮಾಡ್ತಾಯಿದ್ದೀರಾ.
ಹ್ಮ್
ಆಮೇಲೆ ಸಮಾಜ ಸೇವೆ ಅಂತ ಮಾಡ್ತಿದ್ದೀರಾ. ಸಮಾಜ ಸೇವೆಗೆ ಯಾರೋ ಲಯನ್ಸ್ ಕ್ಲಬ್, ಕಾರ್ಪೊರೇಟ್ ಕಂಪ್ನಿಯಲ್ಲಿ ಸೇವೆ ಮಾಡಿದಂಥವ್ರು ಕೊಡ್ತಾಯಿದ್ದೀರಾ.
ಹ್ಮ್
ಈ ಥರ ಬೇರೆ ಬೇರೆ ಕೊಡ್ತಾಯಿದ್ದೀರಾ. ಯಾಕೆ kannada ಹೋರಾಟಗಾರರಿಗೆ ಒಂದು ಗೌರವಿಸೋದಂಥ ಅವಕಾಶ ನೀವು ಮಾಡ್ತಾಯಿಲ್ಲ?
ಯಾಕೆ ಸರ್ ಇದ್ರ ಬಗ್ಗೆ ನೀವೆಲ್ಲ ಹೋರಾಟಗಾರ ಧ್ವನಿ ಎತ್ತಿಲ್ಲ?
ಎಲ್ಲ ಹೋರಾಟಗಾರರು ಅದು ಧ್ವನಿ ಎತ್ತಿದ್ದಾರೆ.
ಹಾ,
ಆದರೆ ಸರ್ಕಾರ ಜಾಣಕೇಡು, ಕೇಳಿಸ್ಕೊಂಡ್ರು ಕೇಳಿಸ್ಕೊಂಡಿದೆ
ಓಕೆ. ಅವ್ರಿಗೆ ಯಾರು ಸಪೋರ್ಟ್ ಮಾಡ್ತಾರೋ ಅಂಥವ್ರಿಗೆ ಮಾತ್ರ ಅವರು
ಇಲ್ಲ, ಯಾರಿಗೂ ಮಾಡಿಲ್ಲ. ಆ ತಾತ್ಕಾಲಿಕ ವ್ಯವಸ್ಥೆಗೆ ಅವ್ರಿಗೆ ಏನು ಸುಧಾರಣೆ ಮಾಡಬೇಕು ಮಾಡಿ ಅವ್ರನ್ನ ಕಳಿಸಿದೇವಿನ.
ಮಾಡೇ ಇಲ್ಲ. ಹಾ, ಮಾಡ್ತಾರೆ. ಹಾ,
ಆದರೆ ಪ್ರಶಸ್ತಿಗಳಾಗಲಿ ಗೌರವ ಆಗಲಿ ಯಾವ kannada ಹೋರಾಟಗಾರರಿಗೂ ಸಿಕ್ಕಿಲ್ಲ. ಆಮೇಲೆ ಸರ್ಕಾರ kannada ಹೋರಾಟಗಾರರ ಮೇಲೆ ಇರೋ ಮೊಕದ್ದಮೆಗಳೆಲ್ಲ ಇಂಥ ಕತ್ಕತ್ತೀವಿ ಅಂತ ಬರೀ ಹೇಳಿಕೆನೇ ವಿನ ಯಾವುದೂ ಅನುಷ್ಠಾನ ಆಗಿಲ್ಲ.
ಹೌದು ಹೌದು.
ಮತ್ತು ನಾಡಿನ ನೆಲ ಜಲದ ಬಗ್ಗೆ ಕಟಿಬದ್ಧವಾಗಿ ಕೆಲಸ ಮಾಡಿಲ್ಲ. ಇವತ್ತು ಸರ್ಕಾರಗಳು ಮಾಡಬೇಕಾಗಿದ್ದ ಕರ್ತವ್ಯವನ್ನು ಬಿಟ್ಬಿಟ್ಟಿದ್ದಾರೆ. ಇವರ ರಾಜಕೀಯದಲ್ಲಿ ಹೊಂದಾಣಿಕೆ ಹೊಂದಾಣಿಕೆ ಮತ್ತು ನಾವು ಹೆಂಗಿರ್ಬೇಕು, ನಾವು ಹೆಂಗೆ ಅಧಿಕಾರಕ್ಕೆ ಬರಬೇಕು, ಇಷ್ಟರಲ್ಲಿ ಚರ್ಚೆ ವಿನ ನಾಡಿನ ಬಗ್ಗೆ ಒಬ್ಬ ರಾಜಕಾರಣಿಗಳಿಗಾಗಿ ಜೊತೆಗೆ ನಮ್ಮ ಅಧಿಕಾರಿಗಳು ಹಂಗೆ ಇದೆ.
ಆ ಒಂದು ರಾಜಕೀಯ ಪಕ್ಷಗಳಲ್ಲೂ ಇರ್ತಕ್ಕಂಥವ್ರು ನಮ್ ಕನ್ನಡಿಗರೇ.
ಅವ್ರಿಗೆ ಏನಾಗಿದೆ ಅಂತ
ನಾಡಿಗೋಸ್ಕರ ಹೋರಾಟ ಮಾಡ್ತಾ ಇರ್ತಕ್ಕಂಥ karnataka ದಲ್ಲಿ ಕನ್ನಡಿಗ karnataka ಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋರ್ಗೆ ಹಿಂಗ್ ಮಾಡ್ಬಿಟ್ರೆ ಹೇಗೆ?
ನೀವು ಒಂದು ನಿಮ್ಗೆ ಉದಾಹರಣೆ ಕೊಡ್ತೀನಿ, ನಿಮ್ಗೆ ಉದಾಹರಣೆ ಕೊಡ್ತೀವಿ.
Yes sir.
Kaveri ಚಳುವಳಿ ಎರಡು ಬಂದಾಯಿತು.
ಹ್ಮ್
ನಮ್ಮ karnataka ರಾಜಕೀಯ ಪಕ್ಷಗಳು ಕಾವೇರಿ ಬಗ್ಗೆ ಸರ್ಕಾರ ಸರ್ವಪಕ್ಷಗಳ ಸಭೆ ಕರೆದಿದೆ ಅಂತ ಹೋದರು. ಸರ್ವಪಕ್ಷಗಳ ಸಭೆಯಲ್ಲಿ ಇವ್ರೇನು ಮಾತಾಡಿದ್ರು ಏನು ಅಂತ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಅಲ್ಲಿಂದ ಈಚೆ ಬಂದರು. ಆಡಳಿತ ಪಕ್ಷದಲ್ಲಿದ್ದರು ಎಲ್ಲ ಸರ್ವಸಮ್ಮತವಾಗಿದೆ, ಎಲ್ಲ ಸಹಕಾರ ಕೊಡ್ತು ಅಂತ ಹೇಳಿದ್ರು. ಈಚೆ ಒಂದು ವಿರೋಧ ಪಕ್ಷ ಇರೋದು ಸರ್ಕಾರಕ್ಕೆ ಕೆಲವು ಸಲಹೆಗಳು ಕೊಟ್ಟಿದ್ದೀವಿ, ಅವ್ರು ಸರಿಯಾಗಿ ಅನುಷ್ಠಾನ ಮಾಡ್ತಾ ಇಲ್ಲ ಅಂತ ಒಂದು ಪಕ್ಷ ಹೇಳಿದ್ರೆ, ಇನ್ನೊಂದು ಎರಡೂ ಪಕ್ಷಗಳು ರಾಷ್ಟ್ರೀಯ ಪಕ್ಷಗಳು ಇದರಿಂದ karnataka ಅನ್ಯಾಯ ಆಗ್ತದೆ ಅಂತ ಹೇಳುವಂಥ ಪಕ್ಷಗಳು ನೀವು ನೋಡಿದ್ದೀರ. ಎರಡರ ಜೊತೆಗೆ ಯಾಕೆ ಮೂರೂ ಪಕ್ಷಗಳು ಸೇರಿ ಸರ್ವ ಪಕ್ಷಗಳಲ್ಲಿ ಒಂದು ಒಮ್ಮತ ನಿರ್ಣಯ ತಗೊಂಡಿದ್ದೀನಿ ಅಂತ ಯಾಕೆ ಹೇಳಲ್ಲ?
ಆಮೇಲೆ Kannada ಹೋರಾಟಗಾರರು ಬೀದಿ ಇಳಿದು ಚಳವಳಿ ಮಾಡಿದ್ರೆ ಒಂದು ಪಕ್ಷದವರು ಒಂದು ಕಡೆ ಧರಣಿ ಮಾಡ್ತಾರೆ, ಇನ್ನೊಂದು ಪಕ್ಷಗಳು ಗಾಂಧಿ ಸ್ಟ್ಯಾಚು ಹತ್ರ ಕೂತ್ಕೊಂಡು ಧರಣಿ ಮಾಡ್ತಾರೆ, ಇನ್ನೊಂದು ಪಕ್ಷದವರು ಕೇಂದ್ರ ಸರ್ಕಾರ ಈ ಥರ ಧೋರಣೆ ಅನುಸರಿಸ್ತಾ ಇದೆ ಅಂತ ಹೇಳ್ತಾರೆ. ಯಾಕೆ ಮೂರು ಪಕ್ಷಗಳು ಕರ್ನಾಟಕದ ಬಗ್ಗೆ, ಕನ್ನಡಿಗರ ಬಗ್ಗೆ, ನೆಲ ಜಲದ ಬಗ್ಗೆ ಒಂದೇ ಏಕಧ್ವನಿ ಮಾಡ್ತಾ ಇಲ್ಲ?
ಹೌದು.
ಇವರು ನಾವು ಹತ್ತಂಗೆ ನೀವು ಆಡ್ದಂಗೆ, ನಮ್ಮ ಮಗು ಚುಡ್ತದೆ, ತೊಟ್ಲನ್ನು ತುಗ್ತದೆ.
ಇಂಥ ರಾಜಕಾರಣಿಗಳನ್ನ
ಹಂಗೆ ಈ ರಾಜಕಾರಣಗಳಿಂದ karnataka, ನಾನು ಹೇಳ್ದೆ ಮೊದಲು ಹೇಳಿದ್ನಲ್ಲ, ತಬ್ಬಲಿ ಮಾಡ್ತಾರೆ ಯಾರು ಅಂದರೆ ಈ ರಾಜಕೀಯ ವ್ಯವಸ್ಥೆ. ಇವರೆಲ್ಲ ದೆಹಲಿ ಗುಲಾಮರು. ಈ ಗುಲಾಮ್ತನನ್ನ ಕರ್ನಾಟಕನ ಅಡ ಇಡ್ತಾ ಇದ್ದಾರೆ ಇವರೆಲ್ಲ. ನಮ್ಮ ರಾಜಕೀಯ ಶಕ್ತಿ ಈಗ ಅವರಿಲ್ಲಿ ನಾಳೆ ನಮ್ಮನ್ನ ಅಲ್ಲಿಂದ ಪಕ್ಷದಿಂದ ಹೊರಗಡೆ ಹಾಕ್ತಾರೋ
ಹೌದು ಸರ್, ಆ ಭಯ ಇದೆ.
ಅಥವಾ ನಮ್ಮ ಅಸ್ತಿತ್ವ ಇದು ಇವ್ರು ಕಾಡ್ತಾರೆ.
ಹೌದು,
ತಮಿಳುನಾಡಿಗೆ ನೀರು ಬಿಟ್ಟಾಗ Kannada ಪರ ಸಂಘಟನೆಗಳು ತೀವ್ರವಾದಂಥ ಧ್ವನಿ ಎತ್ತಿದಾಗ ಒಬ್ಬ ಶಾಸಕ ಹೇಳ್ದ, ತಮಿಳ್ನಾಡೇನು ಪಾಕಿಸ್ತಾನದಲ್ಲಿದೆಯಾ, ನೀರು ಬಿಟ್ರೇನು ಅಂತ ಕೇಳಿದಂಥ ಮಹಾಶಯರು ನಮ್ಮಲ್ಲವ್ರೆ.
ಹೋರಾಟ ಮಾಡಿದ್ರು ಸರ್. ನಮ್ಮಲ್ಲಿದ್ದಾರೆ.
ಇವತ್ತು ನಾಡಿನ ಬಗ್ಗೆ ಧ್ವನಿ ಇಲ್ಲ,
ಹಾ,
ಆರೋಪ ಪ್ರತ್ಯಾರೋಪ ಧರ್ಮದ ಅಪೀನಲ್ಲಿ ಇವತ್ತು ಕರ್ನಾಟಕನ ಒಡೆದಾಡ್ತಾ ಇದ್ದಾರೆ.
ಹೊಡೆದಾಡ್ತಾ ಇದ್ದಾರೆ
ಯಾವತ್ತಾನ ಒಂದು ರಾಜಕೀಯ ಪಕ್ಷ ರಾಜ್ಯದ ಬಗ್ಗೆ ಧ್ವನಿ ಎತ್ತಿದ್ಯಾ?
ಸರ್. ಸಂಘಟನೆಗಳ ಒಗ್ಗಟ್ಟನ್ನ ಒಡೆದಿದ್ದೇ ರಾಜಕಾರಣಿಗಳು ಅಂತಾರೆ, ಅದು ಒಪ್ಕೊಳ್ತೀರಾ ಸರ್?
ರಾಜಕಾರಣಿಗಳು ಒಪ್ಕೊಳ್ತೀನಿ ನಾನು. ಆದರೂ ಅವರು ಯಾರೋ ದೊಡ್ಡ ಲೀಡರ್ಗಳು ವ್ಯವಸ್ಥೆ ಆಗಿರುವ, ಆದರೆ ಸಾಮಾನ್ಯ ಕನ್ನಡಿಗ, ಸಾಮಾನ್ಯ ಕನ್ನಡದ ಹೋರಾಟಗಾರ ಯಾರಿಗೂ ಬಗ್ಗಿಲ್ಲ. ಯಾರೇ ಕನ್ನಡದ ಹೋರಾಟ ಮಾಡಿದ್ರು ತನ್ನ ಎದೆ ಉಬ್ಬಿಸಿ ಬೀದಿಗೆ ಬಂದಿದ್ದಾನೆ.
ಹ್ಮ್
ಇವತ್ತು ಕನ್ನಡದ ಹೋರಾಟ ಇವ್ರು ತಿಳಿದಷ್ಟು ಯಾವತ್ತೋ ಒಂದಿನ ಅದು ಬುಗ್ಲೇಡುವಂಥ ದಿನಗಳು ದೂರ ಇಲ್ಲ.
ಬರುತ್ತೆ ಸರ್, ಖಂಡಿತ ಬರುತ್ತೆ.
ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಯಾವ ರೀತಿ ಈ ಕೆಚ್ಚು ಹಚ್ಚು ಉರಿತದೋ ಗೊತ್ತಿಲ್ಲ, ಅದು ಮುಂದೊಂದು ದಿನ ಅದು ಆ ಕೆಚ್ಚು ಕರ್ನಾಟಕವನ್ನು ಆವರಿಸಿ ಇವತ್ತು ಯಾರು ರಾಜಕೀಯವಾಗಿ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾರೋ ಅವ್ರು ಧೂಳಿಪಟ ಆಗ್ತಾರೆ.
ಖಂಡಿತ ಸರ್, ಖಂಡಿತ ಸರ್.
ಸೋಮಣ್ಣವರು ನಮಗೆ ಒಂಥರ ಸಂಬಂಧ ಅಂದರೆ ಪ್ರೀತಿಯ ಸಂಬಂಧ.
Okay ಓಕೆ
ಇಡೀ ಕುಟುಂಬ ನನ್ನ ಬಗ್ಗೆ ಅತ್ತೊಂದು ಪ್ರೀತಿ ಕಂಡಿದ್ರೆ ನಾನು ಆ ಕುಟುಂಬದ ಬಗ್ಗೆ ಪ್ರೀತಿ ಕಂಡಿದ್ದೆ. ಅವು ಯಾವತ್ತೂ ಅವರು ನನ್ನ ಜೊತೆಲಿದ್ದೀಯ, ನನ್ನ ಪಕ್ಷಕ್ಕೆ ಸೇರು ಅಂತ ಹೇಳಿದವರಲ್ಲ.
ಓಕೆ.
ನಾನು ಮಾಡೋ ಎಲ್ಲ ಕಾರ್ಯಕ್ರಮಗಳಿಗೆ ಮತ್ತು ನಮ್ಮ ಚಟುವಟಿಕೆಗೆ ನಿರಂತರವಾದಂಥ ಬೆಂಬಲ, ಮಾರ್ಗದರ್ಶನ ಮಾಡಿದ್ದಾರೆ.
ಹ್ಮ್
ಅದು ಅವರ ದೊಡ್ಡ ಗುಣ. ಯಾಕೆಂದರೆ ಯಾವತ್ತೂ ಇವತ್ತೂ ಬಹುಶಃ ಪಾಲಣ್ಣ ಅನ್ನೋ ಪದನ್ನ ಮೊದಲು ಹುಟ್ಟಾಕ್ತವ್ರೆ ಅವರು.
ಓಕೆ.
ಅಲ್ಲಿವರೆಗೂ ನನಗೆ palanethra ಅಂತ ಜಸ್ಟ್ ಜನ ಕರಿತಿದ್ದು, ಪಾಲಣ್ಣ ಅನ್ನೋ ಪದನ ಹುಟ್ಟಾಕ್ತವ್ರೆ ಸೋಮಣ್ಣವರು.
ಹ್ಮ್ ಓಕೆ.
ಮತ್ತು ಅವರ ಪ್ರೀತಿ, ಅವ್ರು ನಾನು ಸೇರಿದ್ರೆ ಯಾವತ್ತೂ ಅವ್ರ ಜೊತೆ ಒಂದು ಪಕ್ಷಕ್ಕೆ ಸೇರ್ಕೋಬೋದಾಯಿತು ಅಥವಾ ಯಾವುದೋ ಒಂದು ಅಧಿಕಾರ ಹಿಡಿಬೋದಾಯಿತು.
ಹ್ಮ್ ಖಂಡಿತ ಸರ್. ಹೌದು.
ಆದರೆ ಯಾವತ್ತೂ ನನ್ನ ಚಟುವಟಿಕೆಗೆ ಅವರು ಯಾಕೆ ಹಿಂಗೆ ಮಾಡಿದೆ ಅಂತ ಕೇಳಿಲ್ಲ. ಅವರು ಅನೇಕರಿಗೆ ಹೇಳ್ತಿದ್ರು, ಬಿಡಪ್ಪ ಅವನು ಕನ್ನಡದ ಹೋರಾಟಗಾರ, ಕನ್ನಡದ ನಾಯಕ ಅವನು ಅನ್ನೋರು. ಆ ರೀತಿಯ ಸ್ಫೂರ್ತಿಯ ಮಾತನ್ನು ಹೇಳಿದರೆ ವಿನಾ ನನ್ನ ಪಕ್ಷ ಸೇರು, ನನ್ನ ಜೊತೆಲಿರು, ಇವು ನನ್ನ ಜೊತೆಲಿ ಬಂದು ಯಾವತ್ತನ ಒಂದು ಚುನಾವಣೆಯಲ್ಲಿ ಕ್ಯಾನ್ವಾಸ್ ಮಾಡು ಅಂತಲೂ ಹೇಳ್ದಲ್ಲ ಅವರು.
ಹ್ಮ್ ಓಕೆ.
ಯಾಕೆಂದರೆ ಅವನ ನಿಲುವಿಗೆ ನನ್ನ ಬೆಂಬಲ ಇದೆ.
ಹ್ಮ್
ಮತ್ತು ಅವ್ರ ಕುಟುಂಬನೂ ಅಷ್ಟೇ ನನ್ನ ರೀತಿಲಿ ಒಂಥರ ಕುಟುಂಬದಲ್ಲಿ ಒಬ್ಬ ಸದಸ್ಯನಾಗಿ ಕಂಡಿದ್ದಾರೆ.
ಹ್ಮ್ ಹೌದು ಸರ್.
ಅದರಲ್ಲೂ ಮತ್ತು ವಿ ಸೋಮಣ್ಣ ಪ್ರತಿಷ್ಠಾನ ಒಂದು ಸಂಸ್ಥೆಯನ್ನು ಆರಂಭ ಮಾಡಿದು ಶ್ರೀಮತಿ ಶೈಲಜಾ ಸೋಮಣ್ಣವರು ಅದರ ಅಧ್ಯಕ್ಷರದು.
ಹ್ಮ್ ಹೌದು. ಹ್ಮ್
ಆ ಅಧ್ಯಕ್ಷರಾದ ಮೇಲೆ ಒಂದು ಸಾಮಾಜಿಕ ಮತ್ತು ಸಾಂಸ್ಕೃತಿಕವಾಗಿ ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಒಂದು ಸದುದ್ದೇಶ ಇತ್ತು.
ಓಕೆ.
ಸರ್ಕಾರಿ ಶಾಲೆಯಲ್ಲಿ ಓದಂಥ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಕೊಡಬೇಕು, ಅವರಿಗೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ಗೌರವವನ್ನು ಕೊಡಬೇಕು ಅಂತೇಳಿ 98% ಯಾರು ಸರ್ಕಾರಿ ಶಾಲೆಯಲ್ಲಿ ಓದಿ ಬೆಳೀತಾರೋ ಹುಡುಗರಿಗೆ SSLCಲಿ ಅವ್ರಿಗೆ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರ ಕೊಡ್ತೀವಿ, ಆರ್ಥಿಕವಾಗಿ ನೆರವು ಕೊಡ್ತಾಯಿದ್ದೀವಿ ಮತ್ತು ಅವ್ರಿಗೆ ಪ್ರೋತ್ಸಾಹ ಕೊಡ್ತೀವಿ.
Yes, okay sir. ಹ್ಮ್
ಆದರೆ ಸರ್ಕಾರಿ ಶಾಲೆಯಲ್ಲಿ ಓದಿರಬೇಕು, ಸರ್ಕಾರಿ ಶಾಲೆಗಳಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋದು.
ಓಕೆ. ಹೌದು.
ಮತ್ತು ಸಾಂಸ್ಕೃತಿಕ ಈಗ ಡಾಕ್ಟರ್ ಚಿದಾನಂದಮೂರ್ತಿಯವರ ಕನ್ನಡ ಸಂಸ್ಕೃತಿ ನಮ್ಮ ಹೆಮ್ಮೆ ಆ ಪುಸ್ತಕಕ್ಕೆ ಸಾವಿರಾರು ಪ್ರತಿಗಳು ಮಾಡಿ ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ಹಂಚಿದ್ವಿ.
ಹ್ಮ್ ಓಕೆ.
ಮತ್ತು ಕನ್ನಡದ ಬಗ್ಗೆ ಭಾಳಷ್ಟು ಕಾಳಜಿ ಇಟ್ಕೊಂಡು ಲೋಕಸಭೆಯಲ್ಲಿ 1967ರಲ್ಲಿ ಕನ್ನಡದಲ್ಲೇ ಪ್ರಥಮ ಭಾಷಣ ಮಾಡಿದಂಥ JH ಪಟೇಲರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ಪ್ರಾರಂಭ ಮಾಡಿ ನಾಡಿನ ಹಿರಿಯ ವಿದ್ವಾಂಸರಿಗೆ ಅಥವಾ ಸಾಧಕರಿಗೆ JH Patel ಹೆಸರಿನ ಪ್ರಶಸ್ತಿ ಕೊಡ್ತಿದ್ವಿ.
ಹ್ಮ್ ಓಕೆ. ಹ್ಮ್
ಈ ರೀತಿ ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಆ ಕಾರ್ಯಕ್ರಮಗಳ ಜೊತೆಗೆ ಮತ್ತು ಧಾರ್ಮಿಕ ಚಟುವಟಿಕೆಗಳು, ನೀವು ಹೇಳಿದ್ರಲ್ಲ ರಾಜ್ಯದ ಎಲ್ಲ ಮಠಾಧಿಪತಿಗಳು, ಎಲ್ಲ ಮಠಾಧಿಪತಿಗಳಿಗೆ ಒಂದು ಪ್ರೀತಿ ಮತ್ತು ಅವ್ರು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಮಠಾಧಿಪತಿಗಳು ನನ್ನ ಸಹಕಾರ ತಗೋತಾರೆ, ನನ್ನ ಸಲಹೆ ತಗೋತಾರೆ ಮತ್ತು ಅದರೊಳಗೆ ನನ್ನನ್ನು ತೊಡಗಿಸ್ಕೊಂಡಂಗೆ ಮಾಡ್ತಾರೆ. ಇವತ್ತು ನನ್ನ ಸೇವೆಯನ್ನು ಗುರುತಿಸಿ ಬಹುಶಃ ಕರ್ನಾಟಕದಲ್ಲಿರುವಂಥ ಸುಮಾರು 100ಕ್ಕೂ ಹೆಚ್ಚು ಮಠಾಧಿಪತಿಗಳು ಅನೇಕ ಪ್ರಶಸ್ತಿಗಳು ಕೊಟ್ಟಿದ್ದಾರೆ, ಗೌರವಿಸಿದ್ದಾರೆ, ಆದರಿಸಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಬಹುಶಃ ಕರ್ನಾಟಕದ ಯಾವುದೋ ಮೂಲೆಯಲ್ಲಿದ್ದಂಥ ಮಾಗಡಿ ತಾಲೂಕಿನ ಒಬ್ಬ ವ್ಯಕ್ತಿ ಇಡೀ ಕರ್ನಾಟಕದಲ್ಲಿರುವಂಥ ಮಠಾಧಿಪತಿಗಳಿಗೆ ಪಾಲಣ್ಣಂತನೂ ಅವರನ್ನು ಕರೀತಾರೆ. ಮತ್ತು ಅವ್ರು ಕೊಟ್ಟಂಥ ಆಶೀರ್ವಾದ ಮತ್ತು ಪ್ರಶಸ್ತಿಗಳು ಇವತ್ತು ನನ್ನನ್ನು ಮತ್ತಷ್ಟು ಕ್ರಿಯಾಶೀಲವಾಗಿ ಮಾಡೋಕ್ಕೆ ಸಾಧ್ಯ ಆಗಿದೆ. ಅವರು ಸೇವಾ ಮನೋಭಾವನೆ, ಅವ್ರದ್ದು ಬದ್ಧತೆ.
ಓಕೆ. ಓಕೆ.
ಬಹುಶಃ ಅವರು ಅನೇಕ ರಾಜಕಾರಣಿಗಳನ್ನ ನಾನು ನೋಡಿದ್ದೀನಿ, 10:30 11 ಗಂಟೆಗೆ ಈಚೆ ಬರ್ತಾರೆ.
ಹ್ಮ್ ಹೌದು.
ಆದರೆ ಸೋಮಣ್ಣವರು ಬೆಳಗ್ಗೆ ಆಲೇ 6 ಗಂಟೆಗೆ ಎದ್ದು ಬೆಳಗಾಗದನ್ನೇ ಕಾಯ್ತಾ ಇರ್ತಾರೆ.
ಹ್ಮ್
ಸ್ನಾನ ಮಾಡಿ ಕಚೇರಿಗೆ ಬಂದು ಕೂತ್ಕೊಂಡ್ರೆ ಅವರು ಜನಸಂಪರ್ಕದಲ್ಲಿ ಇರಬೇಕು ಅವ್ರಿಗೆ.
ಹ್ಮ್
ಮತ್ತು ಹಿಡಿದು ಕೆಲಸ ಮಾಡುವಂಥದ್ರಲ್ಲಿ ನಿಸ್ಸಿಂಬರು.
ಓಕೆ.
ಒಂದು ಅವರು ಬೆಳಗ್ಗೆ ಅವರು ಏರಿಯಾಗೆ ಒಂದು ಬಡಾವಣೆಗೆ ಹೊರಟ್ರೆ ಆ ರಸ್ತೆನ ವಾಕಿಂಗ್ ಮಾಡ್ಕೊಂಡು ಹೋಗ್ತಾ ಎಲ್ಲರನ್ನೂ ಮಾತಾಡಿಸ್ಕೊಂಡು ಅಧಿಕಾರಿಗಳು ಕರೆಸಿ ಈ ಕೆಲಸ ಆಗಬೇಕು, ಇದು ಮಾಡಬೇಕು, ಮತ್ತು ಅಲ್ಲಿನ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸ. ಬಹುಶಃ karnataka ರಾಜಕಾರಣದಲ್ಲಿ ಕೆಲವೇ ವ್ಯಕ್ತಿ, ಬಹುಶಃ ನಮ್ಮ ಸ್ನೇಹಿತರು ಹೇಳ್ತಿದ್ರು, TR Shamanna, VS ಕೃಷ್ಣಯ್ಯರು, ಆ ನಂತರ ಯಾರನ್ನ ಇದ್ರೆ ಬೆಂಗಳೂರು ನಗರಕ್ಕೆ ವಿ ಸೋಮಣ್ಣವರು. ಆ ಜನತಾ ಇವತ್ತು ಅವ್ರ ಮೇಲೆ ಪ್ರೀತಿ ವಿಶ್ವಾಸ, ಇವತ್ತು ಅವ್ರು ಮಾಡಿರೋ ಕೆಲಸ ಇದೆಯಲ್ಲ ಅದು ಸಾಕ್ಷಿಕಲ್ಲು.
ಖಂಡಿತ.
ಬಹುಶಃ ಬೆಂಗಳೂರು ನಗರದಲ್ಲಿ ಇವತ್ತು ಸಾವಿರಾರು ಕೋಟಿಗಳ ಜಮೀನು ಇವತ್ತು ಪಾರ್ಕ್ಗಳಾಗವೆ.
ಹ್ಮ್
ಸಾವಿರಾರು ಕೋಟಿ ಜಮೀನುಗಳು, ಕಟ್ಟಡಗಳು, ಸಮುದಾಯ ಭವನಗಳು, ಆಸ್ಪತ್ರೆಗಳು ನಿರ್ಮಾಣ ಆಗವೆ ಮತ್ತು ಕ್ರೀಡಾಂಗಣಗಳಾಗಿವೆ. ಆಮೇಲೆ ಸಾವಿರಾರು ಕೋಟಿ ಬೆಳೆ ಆಸ್ತಿಗಳು ಶಾಲಾ ಕಟ್ಟಡಗಳಾಗವೆ, ಕಾಲೇಜುಗಳಾಗವೆ. ಆಮೇಲೆ ಇವತ್ತು ಫಸ್ಟ್ ಏಡ್ ಕಾಲೇಜ್ ಇದೆಯಲ್ಲ ಇಡೀ karnataka ದಲ್ಲಿ ಅಷ್ಟು ದೊಡ್ಡ ಕಾಲೇಜ್ ಅದು.
ಹ್ಮ್ ಓಕೆ.
ಆಮೇಲೆ IAS course digital ಮೊದಲನೇ ತಂದವರು karnataka ದಲ್ಲಿ ಅವರೇನೆ.
Oh ಸೂಪರ್.
ಇವತ್ತು ಬಡವರು ಸುಮಾರು ಅಲ್ಲಿ IAS course ಎರಡಿದೆ.
Okay.
ಒಂದು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಸ್ಪರ್ಧಾತ್ಮಕ ಅಧ್ಯಯನ ಕೇಂದ್ರ, ಡಾಕ್ಟರ್ ವಿಷ್ಣುವರ್ಧನ ಸ್ಪರ್ಧಾತ್ಮಕ ಅಧ್ಯಯನ ಕೇಂದ್ರ ಎರಡಿದೆ. ಇವತ್ತು ಹತ್ತಾರು ಜನ IAS officers, KAS officers, IAS officers ಆಗಿದ್ದಾರೆ. ಅದು ಉಚಿತವಾಗಿ ಡಿಜಿಟಲ್ ಲೈಬ್ರರಿ ಮತ್ತು ಲೈಬ್ರರಿ ಇದೆ.
Okay. Oh hmm
ಇವತ್ತು ಅದು ಕಾರಣಕರ್ತರು ಯಾರು ಇದ್ರೆ ಸೋಮಣ್ಣವರು.
super sir, big achievement sir, ನಿಜವಾಗ್ಲೂ. ಹೌದು.
ಹಾಗೆ ನೀವು ಹೋಗಿ ನೋಡಿದ್ರೆ ಡಿಜಿಟಲ್ ಲೈಬ್ರರಿ
ಹಾಂ. ಓಕೆ.
ಶಿವಕುಮಾರ್ ಸ್ವಾಮೀಜಿ ಹೆಸರಿನಲ್ಲಿ ಮಾಡಿದ್ದಾರೆ. ಎಷ್ಟು ಅದ್ಭುತವಾಗಿದೆ ಅಂದರೆ ನಿಮಗೆಲ್ಲ ಮಾಹಿತಿ. ಬೆಳಿಗ್ಗೆ 8 ಗಂಟೆಗೆ ಓಪನ್ ಆಗೋದನ್ನ ಕಾಯ್ತಾ ಇರ್ತಾರೆ, ರಾತ್ರಿ 9 ಗಂಟೆಗೆ.
ಓ ಹ್ಮ್
ಇಲ್ಲಿ ವಿಷ್ಣುವರ್ಧನ್ ಇದ್ರೊಳಗೂ ಅಷ್ಟೇ, ಬೆಳಿಗ್ಗೆ 8 ಗಂಟೆಗೆ ಜನ ಕ್ಯೂ ನಿಂತಿರ್ತಾರೆ ವಿದ್ಯಾರ್ಥಿಗಳು.
ಹ್ಮ್ ಓಕೆ.
ಯಾಕೆ ಸುತ್ತಮುತ್ತ IAS, IPS ಸ್ಪರ್ಧಾತ್ಮಕ ಕೇಂದ್ರಗಳು ಜಾಸ್ತಿ ಇದೆ, ಅವ್ರು ಪುಸ್ತಕ ತೊಗೊಳಕ್ಕಾಗೋದಿಲ್ಲ.
ಹ್ಮ್
ಅಂಥವು ಎರಡನ್ನ ಇಡೀ karnataka ದಲ್ಲಿ ಎಲ್ಲೂ ಇಲ್ಲ.
ಸರ್, ಕೆಲವೊಂದು ಹೆಸರುಗಳನ್ನ ಹೇಳ್ತೀನಿ, ನಿಮ್ಮ ಅಭಿಪ್ರಾಯವನ್ನ ಓಪನ್ ಆಗಿ ಹೇಳಿ ಸರ್. vatalnagaraj ಅವರು,
kannada ಚಳವಳಿಗೆ ಒಂಥರ ಸ್ಫೂರ್ತಿ,
ಜಿ ನಾರಾಯಣ್ ಕುಮಾರ್,
ಮಾನವೀಯತೆಯ ಗುಣ,
ಪ್ರಭಾಕರ್ ರೆಡ್ಡಿ ಅವರು,
ಸರಳ ಸಜ್ಜನಿಕೆ,
ಸಂಜೀವಪ್ಪ,
ಕನ್ನಡಕ್ಕೊಂದು ಮಾರ್ಗದರ್ಶಕರಾಗಿದ್ದವರು,
ಕೇಸರಿ ಗೋಪಿನಾಥ್ ಅವರು,
ಹೋರಾಟದ ಕಿಚ್ಚು,
ಜಾಣಗೆರೆ ವೆಂಕಟರಾಮಯ್ಯ ಅವರು,
ನಿಖರವಾದ ಬರವಣಿಗೆ, ನೇರ ನುಡಿ,
ವಿ ಸೋಮಣ್ಣ,
ಸೇವೆಗೆ ಒಂದು ಹೆಸರು,
ಶೈಲಜಾ ಸೋಮಣ್ಣ ಅವರು,
ಮಾತೃಹೃದಯಕ್ಕೆ ಒಂದು ದೊಡ್ಡ ಹೆಸರು,
hshivaramegowda ರು.
ಸ್ನೇಹಕ್ಕೆ ಒಂದು ದೊಡ್ಡ ಹೆಸರು ಅವರು. ಸ್ನೇಹ ಮತ್ತು ಆತ್ಮೀಯತೆಗೆ.
ಓಕೆ. ಇವ್ರ ಜೊತೆಯಲ್ಲೆಲ್ಲ ಒಂದಿಷ್ಟು ಹೋರಾಟ, ಒಂದಿಷ್ಟು ಬೆರೆಯೋದು, ಮಾತು ಕತೆ, ಯಾವುದೇ ವಿಚಾರದ ಬಗ್ಗೆ ಇರ್ಬೋದು, ಕೇವಲ ಹೋರಾಟ ಅಂತಾನೆ ಇಲ್ಲ, ಬಹಳಷ್ಟು ವಿಚಾರಗಳ ಬಗ್ಗೆ, ನಾಡಿನ ಬಗ್ಗೆ ಒಂದಿಷ್ಟು ಚರ್ಚೆ, ಒಡನಾಟ ತಮ್ಗೆ ನಿರಂತರವಾಗಿತ್ತು. ಹೇಗಿರ್ತಾ ಇದ್ರು ಸರ್ ಎಲ್ಲ ನಾಯಕರುಗಳು?
ಸರ್, ಕನ್ನಡದ ಹೋರಾಟಕ್ಕೆ ಎಲ್ಲರೂ ನಾವು ಸಂಪರ್ಕ ಮಾಡಿದ್ವು. ನಾವ್ಯಾರು ಇವತ್ತಿನ ಶಿವರಾಮೇಗೌಡರ ಹತ್ರ ಆಗಿರ್ಬೋದು, ಅಥವಾ ಹಿಂದೆ ವಟಾಳರ ಜೊತೆ ಸಂಪರ್ಕ ಆಗಿರ್ಬೋದು, saragovindu ಜೊತೆ ಆಗಿರ್ಬೋದು ಅಥವಾ ಜಾಣಗೆರೆ ವೆಂಕಟ, ಯಾವತ್ತೂ ನಾವ್ಯಾರು ವೈಯಕ್ತಿಕವಾಗಿ ನಮ್ಮ ಬದುಕಿನ ಬಗ್ಗೆ ಮಾತಾಡ್ದಂಥವ್ರಲ್ಲ. ನಮ್ಮ ಧ್ವನಿ ಅವ್ರ ಧ್ವನಿ ಯಾವತ್ತೂ ಈ ನಾಡಿನ ಬಗ್ಗೆ ಇತ್ತು, ರಾಜ್ಯದ ಬಗ್ಗೆ ಇತ್ತು, ಹೋರಾಟ ರೂಪುರೇಷೆ ಇತ್ತು. ಯಾವತ್ತೂ ವೈಯಕ್ತಿಕವಾಗಿ ಯಾರೂ ಮಾತಾಡ್ದವ್ರಲ್ಲ.
ಓಕೆ
ಆ ಹೋರಾಟ ಹೆಂಗಿತ್ತು ಅಂತಂದರೆ, ನಾಳೆ ಏನು ಮಾಡ್ಬೇಕ್ರಿ ಹೋರಾಟ, ನಾಳೆ ಎಲ್ಲರನ್ನೂ ಸೇರ್ಸ್ಕೋಣ, ನಾಳೆ ಯಾವ ರೀತಿ ಕಾರ್ಯಕ್ರಮಗಳು ರೂಪಿಸೋಣ, ಈ ರೀತಿ ಇತ್ತೇ ವಿನಃ ವೈಯಕ್ತಿಕವಾಗಿ ಒಂದು ಶಬ್ದನೂ ಯಾರೂ ಇವತ್ತರೆಗೂ ಬಳಸಿಲ್ಲ. ಮತ್ತು ಕನ್ನಡ ಹೋರಾಟಗಾರರು ತಮ್ಮ ವೈಯಕ್ತಿಕ ಬದುಕಿನ ಬಗ್ಗೆ ಕಾಳಜಿ ಬದುಕಿಟ್ಟು ಕನ್ನಡದ ಬಗ್ಗೆ ಚಿಂತೆ ಮಾಡಿದಂಥವ್ರು 100ಕ್ಕೆ 98 ಭಾಗ.
ಓಕೆ. ಇಷ್ಟೆಲ್ಲ ಹೋರಾಟಗಳು, ನಿರಂತರ ಚರ್ಚೆಗಳು, ಓಡಾಟ, ಹೋರಾಟ ಎಲ್ಲವೂ ಇತ್ತು. ಸಮಸ್ಯೆಗಳು ಕೂಡ ಅದೇ ರೀತಿ ಇತ್ತು. ಯಾಕಪ್ಪ ಬೇಕು ಈ ಹೋರಾಟ ಅಂತ ಯಾವ್ದಾರು ಅನ್ಸಿದುಂಟಾ?
ಒಮ್ಮೊಮ್ಮೆ ಅನಿಸ್ತಿತ್ತು, ಒಮ್ಮೊಮ್ಮೆ ಯಾಕೆ ಅನ್ನೋ ಕಾರಣ ಇಷ್ಟೇ, ನಮ್ಮಲ್ಲಿ ಅದನ್ನು ನಿರುತ್ಸಾಹ ಮಾಡುವಂಥ ವ್ಯಕ್ತಿಗಳು ಇರ್ತಿತ್ತು.
ಹ್ಮ್ ಓಕೆ.
ಆಮೇಲೆ ಸರ್ಕಾರ ತಾತ್ಸಾರ, ಸರ್ಕಾರ ಕೊಡ್ತಿದ್ದಂಥ ಕಿರುಕುಳ ಮತ್ತು ಸರ್ಕಾರ ನಮ್ಮ ಮೇಲೆ ಹಾಕ್ತಿದ್ದಂಥ ಕೇಸ್ಗಳು, ಪೊಲೀಸರ ತಪಾಸಣೆ, ಅಂದರೆ ನಮ್ಮ ಮೇಲೆ ನಿಗಾ ಇಟ್ಟಿದ್ದು, ಹೋರಾಟಗಾರರ ಮೇಲೆ ಒಂಥರ ನಿಗಾ ಇಡೋದು, ಈಗ ಇವತ್ತೇನು ಹೋರಾಟ ಮಾಡ್ತಾರೆ, ಎಲ್ಲಿರ್ತಾರೆ, ಏನು ಇವು.
Yes sir. ಥರ ನಿಮ್ಮನ್ನೇ ಕ್ರಿಮಿನಲ್ಗಳ ರೀತಿ ನೋಡೋರು. ಹಾ, ಓಕೆ.
ಮತ್ತು ಸಂದರ್ಭ ಬಂದಾಗ ಕೆಲವರು ನಮ್ಮನ್ನು ಅವ್ರು ಹಿಂಗೆ ಇವ್ರು ಹಿಂಗೆ ಟೀಕೆ ಮಾಡಿದಾಗ ಯಾಕಪ್ಪ ನಾವು ಹೋರಾಟಕ್ಕೆ ಬರಬೇಕಾಗಿತ್ತು ಅನ್ನಿಸ್ತಿತ್ತು. ಆದರೆ ಅವತ್ತು ತಾತ್ಕಾಲಿಕ ಆದಮೇಲೆ ಬೆಳಿಗ್ಗೆ ನಾವು ಯಾವ ಕಾರ್ಯಕ್ರಮ ಮಾಡಬೇಕು, ಏನು ಹೋರಾಟ ಮಾಡಬೇಕು, ನಾವು ಇನ್ಯಾರಕ್ಕೆ ಸಂಪರ್ಕ ಮಾಡಬೇಕು, ಯಾವ ಸಂಘಟನೆಯವರು ಸಂಪರ್ಕ ಮಾಡಬೇಕು, ಮತ್ತು ಅದೇ ಚಕ್ರ ಸುತ್ತದಲ್ಲ ಚಟುವಟಿಕೆ ಪ್ರಾರಂಭ ಆಗ್ತಿತ್ತು.
ಹ್ಮ್ ಅದೇ ಚಟುವಟಿಕೆಗಳು ಪ್ರತಿನಿತ್ಯ ಪ್ರಾರಂಭ ಆಗುತ್ತೆ.
ಆಮೇಲೆ ನಮಗೆ ಒಂಥರ ಉತ್ಸಾಹ, ನಿರುತ್ಸಾಹ, ಒಂದ್ಸತಿ ನಿರುತ್ಸಾಹ ಆದ್ರೂ ಮತ್ತೆ ಉತ್ಸಾಹ ತುಂಬುವಂಥ ವ್ಯವಸ್ಥೆ ನಿರ್ಮಾಣ ಆಗ್ತಿತ್ತು.
ವ್ಯಕ್ತಿಗಳ ಜೊತೆಯಲ್ಲಿ ಇದ್ರು.
ಆ ವ್ಯಕ್ತಿಗಳು ಇದ್ದರು. ಮತ್ತು ನಾವು ಹೆಂಗೆ ಇತ್ತು ಅಂದರೆ, ಈ ಕೆಲವ್ರಿಗೆ ಈ ಕುದುರೆಗೆ ಹಾಕಿ ಹಿಂಗೆ ಹೋಗ್ಬೇಕು ಅಂತ ನಾವು ಗಾಡಿ ಓಡಿಸ್ತೀವಲ್ಲ, ಹಾಗೆ ನಮಗೆ ಕನ್ನಡ, ಕನ್ನಡಿಗ, ಕರ್ನಾಟಕನೇ ಒಂದು ದೃಷ್ಟಿ ಆಗ್ಬಿಟ್ಟಿತ್ತು.
ಹೌದು, ಅದು ಮಾಸ್ಕ್ ಹಾಕ್ತಾರೆ. ಹೌದು,
ಆ ದೃಷ್ಟಿ ಬಿಟ್ಟು ಬೇರೆ ಕಡೆ ನಾವು ಕಣ್ಣನ್ನು ಅರಳಿಸೋಕ್ಕಾಗ್ತಿರ್ಲಿಲ್ಲ.
ಎಸ್. ಹೋರಾಟದ ಸಂದರ್ಭಗಳಲ್ಲಿ ಬಹಳಷ್ಟು ಲಾಠಿ ಏಟು ತಿಂದಿದ್ದು ಉಂಟು, ಬೂಟ್ ಕಾಲಲ್ಲಿ ಒದ್ದಿದ್ದು ಉಂಟು, ಒದಸ್ಕೊಂಡಿದ್ದುಂಟು, ಜೈಲಿಗೆ ಹೋಗಿ ಕಳೆದಿದ್ದು ಉಂಟು. ಈ ಕಡೆ ಕುಟುಂಬ ಒಂದು ರೀತಿಯ ಅನಾಥದ ರೀತಿಯಲ್ಲಿ ಅವರ ನೋವನ್ನು ಕೂಡ ನೋಡಿದ್ದುಂಟು. ಇದೆಲ್ಲವನ್ನ ನೋಡಿದಾಗ ಇವತ್ತು ನಿಮ್ಗೆ ಕಾಡುವಂತಹ ಒಂದೇ ಒಂದು ಆ ಕ್ಷಣ, ಆ ನೆನಪುಗಳು, ಮಾಸದ ನೆನಪುಗಳು ಯಾವ್ಯಾವೆಲ್ಲ ತಮ್ಮನ್ನ ಕಾಡುತ್ತೆ ಸರ್?
ಒಂದು ಸಂದರ್ಭದಲ್ಲಿ ಗೋಕಾಕ್ ಚಳವಳಿಯ ಸಂದರ್ಭ, ನನ್ನನ್ನು ಹಿಂದಿನ ದಿನ ನಮ್ಮ ಕಬ್ಬನ್ ಪಾರ್ಕ್ ಮುಂದೆ ಸತ್ಯಾಗ್ರಹ ಮಾಡ್ತಿದ್ದೋ. ಇವತ್ತೇನು ಗೋಪಾಲ್ ಗೌಡ್ರ ಚೌಕ ಇದೆಯಲ್ಲ, ಅಲ್ಲಿ ಸತ್ಯಾಗ್ರಹ ಮಾಡ್ತಿದ್ದೋ.
ಓಕೆ
ರಾತ್ರಿ ಟೆಂಟಲ್ಲೇ ಮಲಗಿದ್ದು. ಹಿಂದಿನ ದಿನ ಇವತ್ತು ಬೆಂಗಳೂರು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಆಗಿದ್ದರು ಜಾಪೆಟ್ ಅಂತ,
ಓಕೆ.
ಆವತ್ತು karnataka ಕೆಥೋಲಿಕ್ ಕ್ರೈಸ್ತರ ಸಂಘದ ಪ್ರಧಾನ ಕಾರ್ಯದರ್ಶಿಗಳು. ಆ ಅಲ್ಲಿ ಗೋಪಾಲಗೌಡರ ಜೊತೆ ಜೈಲು ಬರೋ ಚಳುವಳಿ ಇತ್ತು.
ಹ್ಮ್
ಎಲ್ಲರೂ ಅರೆಸ್ಟ್ ಆಗ್ತಿದ್ರು. ಪೊಲೀಸರಿಗೆ ಕೆಲವರೆಲ್ಲ ಧಿಕ್ಕಾರ ಆಗ್ತಿದ್ರು. ಆ ಧಿಕ್ಕಾರ ಹಾಕುವಂಥ ಒಂದು ಸಂದರ್ಭದಲ್ಲಿ ನಾನು ಅಲ್ಲಿದ್ದೆ. ಅಲ್ಲೇ ಇದ್ದೆ. ಆಮೇಲೆ ನಮ್ಮ ರಾತ್ರಿ ರಿಲೀಸ್ ಆಯಿತು. ನಾವು ಟೆಂಟಲ್ಲಿ ಮಲಿಕೊಂಡಿದ್ದು. ಬೆಳಗ್ಗೆ ಎದ್ದು ನಾನು ಮನೆಗೆ ಹೋಗ್ಬೇಕು ಅಂತ ಗಾಯತ್ರಿ ಹೋಗ್ಬೇಕಂದ್ರೆ ಅಲ್ಲಿ ಗೌರ್ಮೆಂಟ್ ಪ್ರೆಸ್ ಇತ್ತು. ಅಲ್ಲಿ ಬಸ್ಸಿಗೆ ನಿಂತಿದ್ದೆ. ಒಬ್ಬರು ಇನ್ಸ್ಪೆಕ್ಟ್ರು ಬಂದರು, ಪೊಲೀಸು ವ್ಯಾನ್ ಬಂತು. ಬಂದ ತಕ್ಷಣ ಏನಪ್ಪ palanethra ಎಲ್ಲಿಗೆ ಹೋಗ್ತಿದ್ಯಾ ಅಂದರು. ಇಲ್ಲ ಸರ್ ಮನೆಗೆ. ಎಲ್ಲಿ? ನವರಂಗ ಇದು ಗಾಯತ್ರಿ. ನಾನು ನವರಂಗ ಹೋಗ್ತೀನಿ ಬಿಡ್ತೀನಿ ಬಾ ಅಂತಂದರು. ನಾನು ಏನೋ ಅಲ್ಲಿ ಗಂಟೆಗೆ ಬಿಡ್ತಾರಲ್ಲ ಅಂಥೇಳಿ ಕೂತ್ಕೊಂಡೆ. ಬಾ ಕೂತ್ಕೋ ಗಾಡಿಗೆ ಅಂದು ಕುಂಡು.
ಓಕೆ.
ಅಲ್ಲಿಂದ ಕರ್ಕೊಂಡು ಬೆಳಿಗ್ಗೆ 7-8 ಗಂಟೆಯಲ್ಲಿ ಕಬ್ಬನ್ ಪಾರ್ಕ್ ಸ್ಟೇಷನ್ ಕರ್ಕೊಂಡೋದ್ರು.
ಓಕೆ.
ಒಂಚೂರು ಕೆಲಸ ಇದೆ palanethra ಹಾಂ ಅಂದರು. ಒಂದು ಅರ್ಧ ಗಂಟೆ ಇತ್ತು. ಅರ್ಧ ಗಂಟೆ 1 ಅವರ್ ಇದಾದಮೇಲೆ ಅಲ್ಲಿಂದ ನನಗೆ ವಿಧಾನಸೌಧಕ್ಕೆ ಕರ್ಕೊಂಬಂದರು.
ಹ್ಮ್
ವಿಧಾನಸೌಧಕ್ಕೆ ಕರ್ಕೊಂಬಂದು ಒಂದಷ್ಟು ತಿಂಡಿ ಗಿಂಡಿ ಕೊಟ್ಟರು. ಸಾಹೇಬರು ಬರ್ತಾರಂತೆ ಇರಬೇಕಂತೆ ಅಂತ ಒಬ್ಬ ಕಾನ್ಸ್ಟೇಬಲ್ ಅಲ್ಲಿಂದ ಕಬ್ಬನ್ ಪಾರ್ಕಿಂದ ವಿಧಾನಸೌಧವರೆಗೂ ಕರ್ಕೊಂಬಂದರು.
ಓಕೆ.
ವಿಧಾನಸೌಧ ಆಯಿತು. ತಿಂಡಿ ತಿಂದೆ 12 ಗಂಟೆಯಲ್ಲಿ. ತಿಂಡಿ ಆದಮೇಲೆ 2 ಗಂಟೆ ಆಯಿತು. ಸಾಹೇಬರು ಬರ್ತಾರೆ ಇರಿ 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 ಅಂತ. ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ.
ಹಾ.
ಅಲ್ಲಿಂದ ಕರ್ಕೊಂಡು ಕರ್ಕೊಂಡು ಬಂದ್ರಲ್ಲ, ಏನು ಕೇಳಿ ಸರ್ ಏನಕ್ಕೆ ಹಿಂಗೆ? ಇಲ್ಲ ಸಾಹೇಬ್ರು ಅದೇನೋ ಹೇಳಿದ್ರಪ್ಪ ಇರ್ಸ್ಕೊ ಅಂತ ಹೇಳವ್ರೆ, ಇರ್ರಿ ಇರ್ರಿ ಅಂತ ಒಂದು ಗೌರವವಾಗಿ ಕೊಟ್ಟು ಕುಡಿಸಿದ್ರು.
ಓಕೆ.
ಅಲ್ಲಿಂದ ಅಂದರೆ 4 ಗಂಟೆಗೆ ಒಂದು ಫೋನ್ ಬಂತು, ಶೇಷಾದ್ರಿಪುರಂ ಸ್ಟೇಷನ್ ಕರ್ಕೊಂಬರ್ಬೇಕಂತೆ.
ಅಲ್ಲಿ ಕರ್ಕೊಂಬನ್ನಿ ಅಂತ. ಓಕೆ.
ತಿರ್ಗಿ ಅಲ್ಲಿಂದ ನನ್ನನ್ನು ವೃಕ್ಷದಲ್ಲಿ ಸ್ಟೇಷನ್ ಬಂದು ಕುಂಡಿಸ್ಕೊಂಡ್ರು. ಅಲ್ಲಿ ನನ್ನ ಹೆಸರು ಇದೆಲ್ಲ ಬರ್ಕೊಂಡ್ರು. ನನಗೆ ಗೊತ್ತಾಯ್ತು ಏನೋ ಅರೆಸ್ಟ್ ಮಾಡೋರು ಅಂತ. ರಾತ್ರಿ ಆಯಿತು, ಬರಲಿಲ್ಲ ಯಾರನ್ನು. ರಾತ್ರಿ 9 ಗಂಟೆಯಲ್ಲಿ ನನಗೆ ಒಂಚೂರು ಅನ್ನ ಸಾಂಬಾರು ತರಿಸ್ಕೊಟ್ರು. ಚೇರ್ ಮೇಲೆ ಕೂತಿದ್ದೆ ಇನ್ಸ್ಪೆಕ್ಟ್ರಲ್ಲಿ.
ಓಕೆ.
ಅಲ್ಲೊಬ್ಬ ಬಂದ ನಮ್ಮ kannada ಹೋರಾಟಗಾರನ ಕರ್ಕೊಂಬಂದಿದ್ರು. ಏಯ್ ಏನೇ ನೀನು ಅದೇನೋ ಸಾಹೇಬ್ರ ಏನು ಮಾಡಿದ್ದೆ ಹೆಂಗೆ ಹಿಂಗೆ ಅಂದರು. ಕೊನೆಗೆ ಅವನು ಯಾರು ಬೆಳಿಗ್ಗೆ ಹೇಳಿದ್ರಲ್ಲ ಇನ್ಸ್ಪೆಕ್ಟರ್, ಏಯ್ ಕರ್ಕೊಂಡೋಗಿ ಅಲ್ಲ ಕುಣ್ಸ, ಇಲ್ಲೇ ಕುಣ್ಸಿದ್ಯಾ ಅಂತಂದರು.
ಓಕೆ.
ನಾನು ಏನು ಸರ್ ಏನು ಹಿಂಗೆ ಮಾಡ್ತೀರಾ ಅಂತ ಆಯ್ತು ಗೊತ್ತು. ಆಮೇಲೆ ಅವನು ಆಯ್ತು ಸರ್ ಅಂದ್ಬಿಟ್ಟು ಅವನ್ನ ಜೊತೆಲಿ ಕರ್ಕೊಂಬಂದಾನ. ಅವ್ನು ಸ್ವಲ್ಪ ಜಾಮೀನು ಬಡ್ಸರ್. ನಾನು ಅವಾಗ ಅಲ್ಲಿ ಕೂತ್ಕೊ ಅಂತಂದರು. ಈಗ ನೀವು ಶೇಷಾಪುರ ಸ್ಟೇಷನ್ ಹಳೆ ಸ್ಟೇಷನಲ್ಲಿ ನೋಡಿದ್ರೆ ಅಲ್ಲಿ ಅಕ್ಕಪತ್ರ ಒಂದು ಚೇರ್ ಇದಿತ್ತು, ಟೇಬಲ್ ಹಾಕೋರು, ಅಲ್ಲಿ ಕೂತ್ಕೊಂಡು ಕುಡಿಸಿದ್ರು.
ಹಾ.
11 ಗಂಟೆ ಆಯಿತು. 11 ಗಂಟೆಗೆ ನಮ್ಮ ಗಾಯತ್ರಿದಲ್ಲಿ ಒಬ್ಬ PC ಇದ್ದ, ಅವನು ಡ್ಯೂಟಿಗೆ ಬಂದ. ಡ್ಯೂಟಿಗೆ ಬಂದು ಏನೋ ಇಲ್ಲಿ ಇದೆಯಾ ಅಂತಂದ್ರೆ, ಏನೋ ಕರ್ಕೊಂಬಂದು ಬೆಳಗ್ಗೆಯಿಂದ ಕರ್ಕೊಂಬಂದು ಇಲ್ಲೇ ಕುಣಿಸ್ಕೊಂಡವ್ರೆ. ಆಮೇಲೆ ಸರ್ ಏನು ಕೇಳಿದೆ, ಏ ಇವನೇನೋ ಪೊಲೀಸರಿಗೆಲ್ಲ ಧಿಕ್ಕಾರ ಆಗ್ತಾ ಅದಕ್ಕೆ ಕರ್ಕೊಂಬಂದಿದ್ದೀನಿ.
ಓಕೆ. ಧಿಕ್ಕಾರ ಹಾಕಿದ್ದಕ್ಕೆ.
ಹ್ಞೂ, ಅದು kannada ಹೋರಾಟಕ್ಕೆ ಅಲ್ಲೇ ಲಾಠಿ ಚಾರ್ಜ್ ಬೇರೆ ಹಾಕಿದ್ರಲ್ಲ, ಎಲ್ಲ ಕೂಗ್ದಾಗ ನಾನು ಕೂಗಿದ್ದೆ, ಕೂಗಿದ್ದೀನಿ ಇಲ್ವ ಅಂತ ನಂಗೆ ಗೊತ್ತಿಲ್ಲ, ಆದ್ರೆ ನಾನು ಕೂಗಿದ್ದೆ ಅಂತ ಅಲ್ಲೇ ಕರ್ಕೊಂಬ.
ಹಾ. ಓಕೆ.
ಅದಾದಮೇಲೆ ಸರ್ ಇವ್ರ ತಂದೆಯವರು ಸುಬ್ರಹ್ಮಣ್ಯ ನಗರ ಸ್ಟೇಷನಲ್ಲಿದ್ದರು, ಇದ್ದಾರೆ, ASI ಆಗಿದ್ದಾರೆ ಅಂತ. ತಗೋ ಫೋನ್ ತೊಗೊಂಡ್ರು. ನಮ್ಮ ತಂದೆಗೆ 11:30ರಲ್ಲಿ ಫೋನ್ ಮಾಡಿದ್ರು. ನಮ್ಮ ತಂದೆ ಸುಬ್ರಹ್ಮಣ್ಯನವರಿಂದ ಅವಾಗ ಇಲ್ಲಿ ಚೇತ್ಮನಹಳ್ಳಿಲಿತ್ತು ಸ್ಟೇಷನು, ಪಾರ್ಕ್ ಹತ್ರ.
ಓಕೆ, ಇನ್ನು ನಿಮ್ಮ ತಂದೆ ಯಾಕೆ ಸರ್ವಿಸಲ್ಲಿ ಇದ್ರು?
ಇದ್ದರು. ನಾನು ಹೇಳ್ತಾ ಇರೋದು 82 ಗೋಕರ್ಣ
Okay ಓಕೆ
ಬಂದರು. ರಾತ್ರಿ 12 ಗಂಟೆಗೆ ಬಂದರು. ಬಂದು, ಏನಯ್ಯ ನೀವು ಪೊಲೀಸ್ ಮಗ, ನಿನ್ನ ಮಗ ಅದು ಪೊಲೀಸರಿಗೆ ಧಿಕ್ಕಾರ ಆಗ್ತಾನೆ ನೀನು, ಹಾಗೆ ಹಿಂಗೆ ಅಂತ ಅಂದರು. ಹೋಲಿ ಬಿಡಿ ಸರ್, ಅದೇನೋ ಹುಡುಗ ಅಂತ. ಏನು ಹುಡುಗ ಅವನು, ಒಡೆ ಒಡೆ ಅವನಿಗೆ ನಾಲ್ಕು ಹೊಡಿ ಅಂತಾರೆ ನಮ್ಮಪ್ಪಗೆ. ನಮ್ಮಪ್ಪ ಹೊಡೆಯಂಗಿಲ್ಲ, ನೀನು ಹೊಡಿತಾ ಇಲ್ವೋ ನಾನು ಹೊಡಿತೀನಿ. ನಮ್ಮಪ್ಪನ ಮುಂದೆನೋ ಹೊಡೆದ್ರು.
ಓಕೆ
ಹೊಡೆದ್ರು. ಆಯ್ತು, ಇನ್ನೊಂದ್ಸತಿ ಇದು ಮಾಡಬೇಡ ಹೇಳೋ ನಿನ್ನ ಮಗನಿಗೆ, ಯಾವ ನಾಳೆ ಕಾಯಿ ಕಾಲು ಮುರಿದು ಬಿಡ್ತೀನಿ ನನಗೆ. ಅದು ಬಹುಶಃ ಅಲ್ಲಿ ಶೇಷಾದ್ರಿಪುರಂ ಸ್ಟೇಷನಿಂದ ಈಚೆಗೆ ಬಂದು ಬಿಟ್ಟರು. ನಮ್ಮಪ್ಪ ನಾಲ್ಕು ಅಲ್ಲಿಂದ ಅಲ್ಲ ಒಂದು ಹೊಡ್ಕೊಂಬಂದರು ಗಾಯತ್ರಿ ಮನೆ ಗಂಟ.
ಓಕೆ.
ಹೊಡ್ಕೊಂಬಂದು ಇನ್ನೊಂದ್ಸತಿ ಹೋಗ್ಬೇಡ ಅಂದರು. ತಿರ್ಗಿ ಬೆಳಿಗ್ಗೆ ನಾನು ಹೋರಾಟಕ್ಕೆ ಹೋದೆ. ಅದು ನಮ್ಮ ತಂದೆ. ಅದಾದಮೇಲೆ ಇನ್ನೊಂದು ಕಾರ್ಯಕ್ರಮ, ನಾರಾಯಣ ಕುಮಾರ್ MLA ಆಗಿದ್ದರು, ಗಾಯತ್ರಿದ ಒಂದು ದೊಡ್ಡ ಕಾರ್ಯಕ್ರಮ.